ನಮಸ್ಕಾರ ವೀಕ್ಷಕರೇ, ideanews ಗೆ ಸ್ವಾಗತ. ವೀಕ್ಷಕರೇ, ಅಲ್ಲಿ ಕಾಣ್ತಿರುವ ನಾಯಿಯನ್ನ ನಾವೆಲ್ಲ ಗಮನವಿಟ್ಟು ನೋಡ್ಬೋದು. ಏನು ಆ ರೀತಿ ಹಿಂಸೆ ಪಡ್ತಾ ಇದೆಯಲ್ಲ, ಹಿಂದ್ಗಡೆ ಒಂಥರ ಉದ್ದಕ್ಕಿದೆ, ಏನು ಮಾಡ್ತಾ ಇದೆ ಅಂತ ನೋಡ್ಬೋದು ವೀಕ್ಷಕರೇ. ಅದು ನರಕವನ್ನ ಅನುಭವಿಸ್ತಾ ಇದೆ. ನಿಜವಾಗ್ಲೂ ಅದು ಪಡ್ತಕ್ಕಂತಹ ಹಿಂಸೆ ನೋಡಿದ್ರೆ ಎಲ್ರಿಗೂ ಅಯ್ಯೋ ಅನ್ಸುತ್ತೆ. ಏನು ಮಾಡ್ತಾ ಇದೆ ಗೊತ್ತಾ? ಅದು ಸುಮಾರು ದಿನಗಳಿಂದ ಕೂಡ ಈ ಪೇಪರ್ಗಳಲ್ಲಿ ನಾನಾ ರೀತಿಯ ಸಿಹಿ ಅಥವಾ ತಿನಿಸು ವಸ್ತುಗಳನ್ನು ಹಾಕಿ ಡಸ್ಟ್ ಅಂತಾರಲ್ಲ, ಕಸದ ಬುಟ್ಟಿಯಲ್ಲಿ ಬಿಸಾಕಿರ್ತಾರೆ. ಅದನ್ನು ನಾಯಿ ತಿಂದು ಅಭ್ಯಾಸ ಮಾಡ್ಕೊಂಡಿರುತ್ತೆ. ಆದರೆ ಅದು ಆಚೆಗೆ ಬರೋದಕ್ಕೆ ಎಷ್ಟು ಹಿಂಸೆ ಪಡ್ತಾ ಇದೆ ಅನ್ನೋದನ್ನು ಎಲ್ಲರೂ ಕೂಡ ನೋಡ್ಬೋದು. ಏನಿರಲಿ, ಇದಕ್ಕೆಲ್ಲ ಕೂಡ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಪ್ಲಾಸ್ಟಿಕ್. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ನಮ್ಮ ಬೆಂಗಳೂರಿದು, ಇದು ಬ್ರ್ಯಾಂಡ್ ಬೆಂಗಳೂರು. ಗಮನಿಸ್ಬೋದು ಎಲ್ಲನೂ. 2 ವರ್ಷಗಳಿಂದ ನಮ್ಮ ಸರ್ಕಾರ ಬ್ರ್ಯಾಂಡ್ ಬೆಂಗಳೂರು ಮಾಡಿರ್ತಕ್ಕಂಥ ದೃಶ್ಯ. ಈ ಬ್ರ್ಯಾಂಡ್ ಬೆಂಗಳೂರಿನಲ್ಲಿ ಪಕ್ಷಿಗಳಿಗೆ ಮತ್ತು ಪ್ರಾಣಿಗಳಿಗೆ ವಿಪರೀತ ತೊಂದರೆ ಆಗಿದೆ. ಪಕ್ಷಿ ಪ್ರಾಣಿಗಳಿಗೆ ಯಾಕೆ ತೊಂದರೆ ಆಗಿದೆ ನೋಡಿ ವೀಕ್ಷಕರೇ, ಈ ವಿಡಿಯೋವನ್ನು ಕಡೆಯ ತನಕ ನೋಡಿ. ಈ ವಿಡಿಯೋದಲ್ಲಿ ಸುಮಾರು ಜನರು ಕೂಡ ಪಕ್ಷಿ ಮತ್ತು ಪ್ರಾಣಿಗಳಿಗೆ ಅವುಗಳನ್ನು ಉಳಿಸಲು ನಾನಾ ರೀತಿಯ ಕಸರತ್ತನ್ನು ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ನಿಮಗೆ ತೋರಿಸ್ತೀವಿ. ಏನೇ ಇರಲಿ, 2 ವರ್ಷಗಳಿಂದ ಬೆಂಗಳೂರಿನಲ್ಲಿ ಸುಮಾರು ವಾರ್ಡ್ಗಳಲ್ಲಿ ಕೂಡ ಕಸ ಕೊಳೆತು ಕೊಳೆತು ವಾಸನೆ ಅಲ್ಲದೆ, ಜನರಿಗೆ ರೋಗಗಳಲ್ಲದೆ ಪಕ್ಷಿ ಪ್ರಾಣಿಗಳು ಕೂಡ ಎಷ್ಟೋ ಸತ್ತೋಗಿರ್ತಕ್ಕಂಥ ಇತಿಹಾಸ ನಮ್ಮ ಬೆಂಗಳೂರಿನಲ್ಲಿ ಇದೆ. ಇದು ಬೆಂಗಳೂರಿನ KR Puram surrounding. ಇದು ಅವಳಲ್ಲಿ ಬಿಟ್ಟು ಬೆಂಗಳೂರು ಬಂದಾಗ ಒಂದು ಕೆರೆ ಕಾಣಿಸುತ್ತೆ. ಆ ಕೆರೆ ಪಕ್ಕದಲ್ಲಿ ಟನ್ ಟನ್ಗಳಷ್ಟು ದಿನ ಪ್ರತಿದಿನ ಕೂಡ ಕಸ ಇರುತ್ತೆ. ಈ ಕಸದಿಂದ ಸಾವಿರಾರು ರೋಗಗಳು ಜನರಿಗೆ ಬರ್ತಾ ಇದೆ. ಅದಲ್ಲದೆ ಮೂಕ ಪ್ರಾಣಿಗಳಿಗೆ ಕೂಡ ರೋಗವನ್ನು ಶುರುವಾಗಿ ಆ ಪ್ಲಾಸ್ಟಿಕ್ಕನ್ನು ತಿಂದು ಜೀರ್ಣ ಆಗದೆ ಎಷ್ಟೋ ಪ್ರಾಣಿಗಳು ಸತ್ತೋಗಿರ್ತಕ್ಕಂಥ ಇತಿಹಾಸ ನಮ್ಮ ಬೆಂಗಳೂರಿನಲ್ಲಿ ಕೂಡ ಇದೆ. ವೀಕ್ಷಕರೇ, ಏನೇ ಇರಲಿ, ನಾವು ಸಮಾಜಕ್ಕೆ ಒಂದು ಸೇವೆ ಮಾಡಬೇಕು ಹೊರತು ಸಮಾಜಕ್ಕೆ ಕೆಡುದನ್ನು ಮಾಡಬಾರದು. ಇವತ್ತು ಇದನ್ನು BBMP ಅಧಿಕಾರಿಗಳು ನೋಡಬೇಕು, ಸ್ಥಳೀಯ ಶಾಸಕರುಗಳು ನೋಡಬೇಕು, ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾ ಇದ್ದೀವಿ ಅಂತಾರಲ್ಲ ಅಂತ ರಾಜಕಾರಣಿಗಳು ನೋಡಬೇಕು. ಟನ್ ಟನ್ಗಳಷ್ಟು ರಸ್ತೆ ಪಕ್ಕದಲ್ಲಿ, ಕೆರೆ ಪಕ್ಕದಲ್ಲಿ, ಕೆರೆಯಲ್ಲಿ ಬಿಸಾಕಿರ್ತಕ್ಕಂಥದ್ದು ರಾತ್ರೋ ರಾತ್ರಿ, ಬೆಳಗ್ಗೆ ಸಂಜೆ ಪ್ರತಿನಿತ್ಯ ರಸ್ತೆ ಪಕ್ಕದಲ್ಲಿ ಟನ್ ಟನ್ಗಳಷ್ಟು ಪ್ಲಾಸ್ಟಿಕ್ಕನ್ನು ಬಿಸಾಕಿದ್ದಾರೆ. ಇದನ್ನು ತೆರವುಗೊಳಿಸ್ತಾ ಇಲ್ಲ. ಕೊಳಚಿ ಕೊಳಚಿ ಜನರಿಗೆ ರೋಗ ಶುರುವಾಗಿದೆ. ಮೂಕ ಪ್ರಾಣಿಗಳು ಎಷ್ಟೋ ಸತ್ತೋಗಿದ್ದಾವೆ. ಎಲ್ಲಿ ಬ್ರ್ಯಾಂಡ್ ಬೆಂಗಳೂರು ಎಲ್ಲಿ ಆಗ್ತಾ ಇದೆ? ಪ್ರತಿಯೊಬ್ಬರು ಕೂಡ ಇವತ್ತು 5 ರೂಪಾಯಿ ವಸ್ತು, ಅರ್ಧ ಲೀಟರ್ ಹಾಲು ತಗೊಂಡ್ರು ಕೂಡ ಪ್ಲಾಸ್ಟಿಕ್ ಬೇಕು ಅಂತಾರೆ. ಜನರೇ, ವೀಕ್ಷಕರೇ, ಸರ್ಕಾರ ಬದಲಾಗಲಿಲ್ಲ, ರಾಜಕಾರಣಿಗಳು ಬದಲಾಗಲಿಲ್ಲ, BBMP ಅಧಿಕಾರಿಗಳು ಬದಲಾಗಲಿಲ್ಲ, ನಾವಾದರೂ ಬದಲಾಗೋಣ. ಪ್ಲಾಸ್ಟಿಕ್ಕನ್ನು ಸ್ವಲ್ಪ ಆದರೂ ನಿಷೇಧ ಮಾಡೋಣ.
ಪಕ್ಷಿ ಪ್ರಾಣಿಗಳನ್ನು ಉಳಿಸೋಣ, ನಮ್ಮ ಆರೋಗ್ಯವನ್ನು ಉಳಿಸೋಣ ಅನ್ನೋದಕ್ಕೆ ಈ ವಿಡಿಯೋದಲ್ಲಿ ಕಡೆ ತನಕ ನೋಡಿ. ಚಿಕ್ಕ ಮಕ್ಕಳು ಯಾವ ರೀತಿ ಸಹಾಯ ಮಾಡಿದ್ದಾರೆ, ಪ್ಲಾಸ್ಟಿಕ್ಕನ್ನು ಮುಕ್ತ ಮಾಡೋದಕ್ಕೆ ಕೆಲವರು ಯಾವ ರೀತಿ ಸಹಾಯ ಮಾಡಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀವಿ. ಪ್ಲಾಸ್ಟಿಕ್ ನಿಷೇಧ ಯಾಕೆ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಇದೇ ಕಾರಣ. ರಸ್ತೆ ಪಕ್ಕದಲ್ಲಿ, ಕೆರೆ ಪಕ್ಕದಲ್ಲಿ, ಮನೆ ಪಕ್ಕದಲ್ಲಿ, ದಾರಿ ಪಕ್ಕದಲ್ಲಿ ನೋಡಿ, ಯಾರೋ ಒಬ್ಬ ಆಸಾಮಿ ಬಂದಿದ್ದಾನೆ, ಪ್ಲಾಸ್ಟಿಕ್ನ ಬಿಸಾಕಿದರೆ ಪಾಪ ಆ ಮೂಕ ಪ್ರಾಣಿ ತಿಂದು ಹೋಗುತ್ತೆ, ಮತ್ತೆ ಜೀರ್ಣ ಆಗಲ್ಲ, ಸತ್ತೋಗುತ್ತೆ. ಆ ಪ್ಲಾಸ್ಟಿಕ್ ಪೇಪರಲ್ಲಿ ಇರತಕ್ಕಂಥ ಒಂದು ಆಹಾರವನ್ನು ಹಸುವಿಗೆ ಕೊಟ್ಟು ಹೋಗ್ತಾ ಇದ್ದಾರೆ. ಈ ಥರವರು ಸುಮಾರು ಜನ ಇದ್ದಾರೆ. ಅದಲ್ಲದೆ ಪ್ಲಾಸ್ಟಿಕ್ಕೇ ನಮಗೆ ಬೇಡ, ಪ್ರತಿನಿತ್ಯ ಹಾಲು ಮೊಸರು ಅದು ಇದು ದಿನಸಿ ವಸ್ತುಗಳು ತಗೊಂಬರ್ತೀವಿ, ಒಂದು ಬ್ಯಾಗಾದರೂ ಎತ್ಕೊಂಡು ಹೋಗೋಣ, ಪಕ್ಷಿ ಪ್ರಾಣಿಗಳನ್ನು ಉಳಿಸೋಣ, ಪರಿಸರವನ್ನು ಉಳಿಸೋಣ ಅನ್ನೋರು ಈ ವಿಡಿಯೋದಲ್ಲಿ ಸುಮಾರು ಜನ ಇದ್ದಾರೆ. ಬನ್ನಿ ತೋರಿಸ್ತೀನಿ. ವೀಕ್ಷಕರೇ, ಇಲ್ಲಿ ಕಾಣ್ತಕ್ಕಂಥ ವಿಡಿಯೋವನ್ನು ನೀವೆಲ್ಲ ಗಮನಿಸ್ಬೋದು. ನೋಡಿ, ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡೋದಕ್ಕೆ ಇಂಥವರಿಂದ ಕೂಡ ನಾವು ಕಲಿಬೇಕು. ನೋಡಿ, ಅವರು ಪ್ರತಿನಿತ್ಯ ಕೂಡ ಪ್ರತಿಯೊಬ್ಬರಿಗೂ ದಿನಸಿ ವಸ್ತುಗಳು ಬೇಕೇ ಬೇಕು. ನೋಡಿ, ಪ್ರತಿಯೊಬ್ಬರು ಕೂಡ ಒಂದೊಂದು ಬ್ಯಾಗ್ ಎತ್ಕೊಂಡು ಬಂದಿದ್ದಾರೆ. ಯಾಕೆ ಬೇಡ ನಮ್ಗೆ ಪ್ಲಾಸ್ಟಿಕ್ ಬೇಡ, ದಿನಾ ಒಂದು ಪ್ಲಾಸ್ಟಿಕ್ ಎತ್ಕೊಂಡೋದ್ರೆ ತಿಂಗಳಿಗೆ 30 ಪ್ಲಾಸ್ಟಿಕ್ ಪೇಪರ್ ಬರುತ್ತೆ, ಅದನ್ನು ಕಸದಲ್ಲಿ ಹಾಕಿ ಮತ್ತೆ ಡಸ್ಟಲ್ಲಿ ಬಿಸಾಕ್ತಾರೆ, ಅದರಲ್ಲಿ ಹಸುಗಳು ಪಕ್ಷಿ ಪ್ರಾಣಿಗಳು ತಿಂತವೆ, ಅದಲ್ಲದೆ ಕೊಳಚೋಗ್ತದೆ, ಬೇಡ ನಮಗೆ, ಸ್ವಲ್ಪ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡೋಣ ಅಂತೇಳಿ. ನೋಡಿ, ಈ ರೀತಿ ಇವರೆಲ್ಲ ಕೂಡ ನಿಜವಾದ ಸಮಾಜ ಸೇವಕರು. ಇವರು ನಿಜವಾದ ಸಮಾಜ ಸೇವಕರು. ನೋಡಿ, ಆ ಮಗು ಮನೆಯಿಂದ ಒಂದು ಬ್ಯಾಗ್ ಎತ್ಕೊಂಡು ಬಂದಿದೆ. ಯಾಕೆ ಅಂಗಡಿಯಲ್ಲಿ ಬಂದು ಒಂದು 5 ಪೈಸೆ ಪ್ಲಾಸ್ಟಿಕ್ ಪೇಪರ್ ಕೊಡ್ಬೋದಾಗಿತ್ತಲ್ಲ? ಅವ್ರಿಗೆ ತಿಳ್ಕೊಂಡಿದ್ದಾರೆ, ನನಗೆ ಬೇಡ ಪ್ಲಾಸ್ಟಿಕ್ಕು. ಆ ಪ್ಲಾಸ್ಟಿಕ್ ಪೇಪರಿಂದ ಎಷ್ಟು ಜನರಿಗೆ, ಎಷ್ಟು ಪ್ರಾಣಿಗಳಿಗೆ ತೊಂದರೆ ಆಗ್ತಾ ಇದೆ ನೋಡಿ. ಇವ್ರು ನೋಡಿ, ಬ್ಯಾಗು ಇಲ್ಲ, ಪ್ಲಾಸ್ಟಿಕ್ ಕವರು ಇಲ್ಲ, ಬೇಡ, ಗಾಡಿಯಲ್ಲಿ ಹಾಕೋಣ, ಯಾಕೆ ಪ್ಲಾಸ್ಟಿಕ್ ಪೇಪರ್ ಬೇಕು? ಸಮಾಜಕ್ಕೆ ಒಂದು ಮೆಸೇಜ್ ಕೊಡೋಣ. ಸುಮಾರು ಜನರು ಕೂಡ ಸಮಾಜ ಏನು ಕೊಟ್ಟಿದೆ ಏನು ಕೊಟ್ಟಿದೆ ಅಂತ ಒದ್ದಾಡ್ತಾರೆ. ನಾವು ಸಮಾಜಕ್ಕೆ ಏನು ಕೊಟ್ಟಿದ್ದೀವಿ ಸ್ವಾಮಿ? ನೋಡಿ, ಈ ರೀತಿ ಸಮಾಜಕ್ಕೆ ನಾವು ಕೊಡ್ತಕ್ಕಂಥದ್ದು. ಇವರು ನಿಜವಾದ ಸಮಾಜ ಸೇವಕರು. ಕೆಲವರು ಸಮಾಜ ಸೇವಕರು ಅಂತ ಹೇಳ್ಬಿಟ್ಟು ಬ್ಯಾನರ್ಗಳು, ಬಂಟಿಕ್ಸ್ ಹಾಕ್ಕೊಂಡು, ಪ್ಲಾಸ್ಟಿಕ್ ಪೇಪರ್ಗಳು ಹಾಕ್ಕೊಂಡು ಹಾಳು ಮೂಳು ಮಾಡಿ ಸಮಾಜಕ್ಕೆ ಅನ್ಯಾಯ ಮಾಡೋರು ನೋಡಿದ್ದೀವಿ. ಇವರು ನಿಜವಾದ ಸಮಾಜ ಸೇವಕರು. ಸಮಾಜಕ್ಕೆ ಒಳ್ಳೇದು ಮಾಡೋದಕ್ಕೆ ಮನೆಯಿಂದ ಬ್ಯಾಗ್ ತಗೊಬಂದು ದಿನಸಿ ವಸ್ತುಗಳನ್ನು ಎತ್ಕೊಂಡು ಹೋಗ್ತಾ ಇದಾರಲ್ಲ, ನಿಜವಾಗ್ಲೂ ಇವರಿಗೆ ದೇವರು ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಸದಾ 100 ವರ್ಷಗಳ ಕಾಲ ಇವ್ರನ್ನ ರಕ್ಷಣೆ ಮಾಡ್ತಾ ಇದೆ ಆ ಭಗವಂತ. ಹೌದು, ಎಸ್, ನಾವು ವರ, ಅದೃಷ್ಟ, ಪುಣ್ಯ ಇವುಗಳನ್ನ ಕೂಡ ಈ ರೀತಿಯಲ್ಲಿ ಕೂಡ ನಾವು ಪಡಿಬೋದು. ಪ್ಲಾಸ್ಟಿಕ್ನ ನಿಷೇಧ ಮಾಡೋದಕ್ಕೆ ಯಾವ ರೀತಿ ಇವರೆಲ್ಲ ಪಣ ತೊಟ್ಟಿದ್ದಾರೆ ಅಂದರೆ ಭಗವಂತ ಅವ್ರು ಕೊಟ್ಟಿರ್ತಕ್ಕಂಥ ವಿದ್ಯೆ ಅದು. ಒಬ್ಬ ಮಗು ನೋಡಿ, ಇವರು ಗಾಡಿಯಲ್ಲಿ ಹಾಲನ್ನು ಎತ್ಕೊಂಡು ಹೋಗ್ತಾರೆ, ನನ್ಗೆ ಪೇಪರ್ ಬೇಡ, ಬ್ಯಾಗು ಬೇಡ, ಸಾಕು.
ಭವ್ಯ ಭಾರತ ದೇಶದಲ್ಲಿ ಎಷ್ಟೋ ಜನರು ಗೊತ್ತಿಲ್ಲದೆ ಈ ರೀತಿ ಸಹಾಯ ಮಾಡ್ತಕ್ಕಂಥ ದೃಶ್ಯಗಳನ್ನ ನಾವೆಲ್ಲ ನೋಡ್ಬೋದು. ಏನೇ ಇರಲಿ, ನಮಗೂ ನಮ್ಮ ಮಕ್ಕಳಿಗೂ ಪುಣ್ಯ ಸಿಗಬೇಕಾದ್ರೆ ಇಂತಹ ಪುಣ್ಯ ಕೆಲಸಗಳು ಮಾಡಬೇಕು. ಪಾಪದ ಕೆಲಸಗಳನ್ನು ಮಾಡೋದ್ರಿಂದ ಪಕ್ಷಿ ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ. ಅದಲ್ಲದೆ ಕೊಳಚಿ ಕೊಳಚಿ ಸ್ಮೆಲ್ ಬಂದು, ವಾಸನೆ ಬಂದು ಹಲವಾರು ರೋಗಗಳು ಬರುತ್ತೆ. ಕಸವನ್ನು ಹಾಕಿ, ಕಸ ಇರ್ತಕ್ಕಂಥ ಜಾಗದಲ್ಲಿ ಕಸವನ್ನು ಹಾಕಿ, ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಕರೆ ಮಾಡಿ ಕರೆಸಿ ಕಸವನ್ನು ತೆರವುಗೊಳಿಸಬೇಕು. ನಾವು ದಿನನಿತ್ಯ ಟ್ಯಾಕ್ಸ್ ಕಟ್ತಾ ಇದ್ದೀವಿ, ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿದ್ದಾರೆ, ಕಸ ಎತ್ತಬೇಕು, ಅವ್ರ ಜವಾಬ್ದಾರಿ. ದಯವಿಟ್ಟು ನಾವೆಲ್ಲ ಕೂಡ ಪ್ಲಾಸ್ಟಿಕ್ ಪೇಪರನ್ನು ಬ್ಯಾನ್ ಮಾಡೋಣ. ಪ್ರತಿನಿತ್ಯ ಒಬ್ಬರು ಕೈಯಲ್ಲಿ ಬ್ಯಾಗ್ ಎತ್ಕೊಬಂದು ಈ ರೀತಿ ಪರಿಸರ ಪಕ್ಷಿ ಪ್ರಾಣಿಗಳನ್ನು ಕಾಪಾಡೋಣ. ಈ ವಿಡಿಯೋನ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ideanews ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.